Hey guys, welcome to my You Can Bro YouTube channel. So ನಾವು ಲಾಸ್ಟ್ ಕ್ಲಾಸಿಂದ ಬಂದುಬಿಟ್ಟು ಬ್ಯಾಕ್ವರ್ಡ್ ಕ್ಲಾಸ್ ವೆಲ್ಫೇರ್ ಆಫೀಸರ್ಗೆ ರಿಲೇಟೆಡ್ ಆಗಿರುವಂಥ question and series question and answer ಸೀರೀಸ್ನ ನಾವು ಮಾಡ್ತಾ ಬರ್ತಾ ಇದ್ವಿ. ಇದರಲ್ಲಿ ಬಂದುಬಿಟ್ಟು ಪಾರ್ಟ್ ಫೈವ್ ವಿಡಿಯೋ ಇದಾಗಿರುತ್ತೆ. ಸೊ ಯಾರು ಇನ್ನೂ ಕೂಡ ಪಾರ್ಟ್ ಒನ್ನಿಂದ ಪಾರ್ಟ್ ಫೋರ್ ತನಕ ಇನ್ನೂ ನೋಡಿಲ್ಲ, ನನ್ನ ಚಾನಲ್ ಇದೆ, ಹೋಗಿ ನೀವು ನೋಡ್ಬೋದು. ಆ್ಯಂಡ್ ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ ಅನ್ನೋದನ್ನ ಮರಿಬೇಡಿ, ಓಕೆನಾ? ಸೊ ಬನ್ನಿ ಡೈರೆಕ್ಟಾಗಿ ಕ್ವಶನ್ಗೆ ಹೋಗೋಣ. ಸೊ ಇದು National Commission for Backward Class related ಆಗಿರುವ ಕ್ವಶನ್ ಇದಾಗಿರುತ್ತೆ. ಇನ್ನು N C B C related ಆಗಿರೋದು ಕೂಡ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಆಗಿರುತ್ತೆ. ಒಂದು ಮಿನಿಮಮ್ ಒಂದು ತ್ರೀ ಟು ಫೋರ್ ಕ್ವೆಶನ್ ಬರುವಂಥ ಚಾನ್ಸಸ್ ಆಗಿರುತ್ತೆ. ಓಕೆ, ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟ್ ಕ್ವೆಶನ್, ಸೊ ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗವು ರಚನೆಯಾದಂತಹ ವರ್ಷ ಯಾವುದು ಅಂತ ಕೇಳ್ತಾ ಇದ್ದಾರೆ. Okay, so N C B C ಅಂದರೆ National Commission for Backward Class ಯಾವಾಗ ರಚನೆ ಆಯಿತು ಅಂತ ಕ್ವಶನ್ ಕೇಳಿದ್ದಾರೆ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇಂದ್ರ ಸಾಹಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಒಂದು ತೀರ್ಮಾನವನ್ನು ನೀಡುತ್ತೆ, ಸಾರಿ ಒಂದು ತೀರ್ಪನ್ನು ನೀಡುತ್ತೆ. ಓಕೆ, ಸೊ ಏನು ಅಂತ ಅಂದರೆ ಒಂದು ದೇಶಕ್ಕೆ ಒಂದು ಶಾಶ್ವತವಾಗಿ ಆಯೋಗ ಬೇಕು ಅಂತ ಹೇಳ್ತಾ ಹೋಗುತ್ತೆ ಆ ತೀರ್ಪಿನಲ್ಲಿ. ಇದರ ಪ್ರಕಾರವಾಗಿ ಸೊ ನಮ್ಮ ದೇಶದಲ್ಲಿ ಕೂಡ ಆಗಸ್ಟ್ ಹದಿನ ಆಗಸ್ಟ್ ಹದಿನಾಲ್ಕು, ಯಾವಾಗ ಆಗಸ್ಟ್ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಬಂದ್ಬಿಟ್ಟು backward class welfare of backward sorry National Commission for Backward Class ಅಂತ ಒಂದು ಆಯೋಗ ರಚನೆಯಾಗುತ್ತೆ. ಬಟ್ ಇದು ರಚನೆಯಾಗಿರೋದು ಬಂದ್ಬಿಟ್ಟು ಸ್ಟ್ಯಾಟ್ಯುಟರಿ ಬಾಡಿಯಾಗಿ ರಚನೆಯಾಗುತ್ತೆ. ಓಕೆ, ಸ್ಟ್ಯಾಟ್ಯುಟರಿ ಬಾಡಿಯಾಗಿ ರಚನೆಯಾಗುತ್ತೆ. ಇದೊಂದು ಕಾನ್ಸ್ಟಿಟ್ಯೂಷನಲ್ ಬಾಡಿಯಾಗಿ ರಚನೆಯಾಗಲ್ಲ, ಇದು ಸ್ಟ್ಯಾಟ್ಯುಟರಿ ಬಾಡಿಯಾಗಿ ರಚನೆಯಾಗುತ್ತೆ. ಯಾವಾಗ ರಚನೆಯಾಗಿದ್ದು? ಆಗಸ್ಟ್ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಸ್ಟ್ಯಾಟ್ಯುಟರಿ ಬಾಡಿಯಾಗಿ ಮೊದಲು ಸ್ಥಾಪಿತವಾಗುತ್ತೆ. ಓಕೆ, ಸೊ ಈ ಕ್ವೆಶನ್ ಕ್ಲಿಯರ್ ಆಯ್ತು ಅಂದ್ಕೊಳ್ತೀನಿ. ಸೊ ಇಲ್ಲಿ ಫಸ್ಟ್ ರಚನೆ ಆಗಿರೋದು ಕಾನ್ಸ್ಟಿಟ್ಯೂಷನಲ್ ಬಾಡಿಯಾಗಿ ಫಸ್ಟಿಗೆ ಸ್ಥಾಪನೆ ಆಗಿಲ್ಲ, ಬದಲಾಗಿ ಯಾಗೆ ಹೇಗೆ ಸ್ಟಾರ್ಟ್ ಸ್ಥಾಪಿತವಾಗುತ್ತೆ ಅಂದರೆ ಸ್ಟ್ಯಾಟ್ಯುಟರಿ ಶಾಸನಬದ್ಧ ಸಂಸ್ಥೆಯಾಗಿ ಬಂದ್ಬಿಟ್ಟು ಏನಾಗುತ್ತೆ, ಇದು ಸ್ಟಾರ್ಟ್ ಆಗುತ್ತೆ. ಹಾಗಾದರೆ ಇದ್ರದ್ದು ಬಂದ್ಬಿಟ್ಟು ಕೇಂದ್ರ ಕಚೇರಿ, ಸೊ ಹೆಡ್ ಆಫೀಸ್ ಎಲ್ಲಿದೆ ಅಂದರೆ ಸೊ ನಿಮಗೆ ಗೊತ್ತಿರಲಿ, ದೆಹಲಿಯಲ್ಲಿದೆ. ಓಕೆ, ಸೊ ಇದ್ರದ್ದು ಕೇಂದ್ರ ಕಚೇರಿ ಎಲ್ಲಿದೆ? ದೆಹಲಿಯಲ್ಲಿದೆ ಅಂತ ನಿಮಗೆ ಗೊತ್ತಿರಲಿ. ಓಕೆ, ಸೊ ನೆಕ್ಸ್ಟ್ ಬಂದ್ಬಿಟ್ಟು ನೆಕ್ಸ್ಟ್ ಕ್ವಶನ್ ಕೇಳ್ತಾ ಇದ್ದಾರೆ, ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗವು ಯಾವ ಸಚಿವಾಲಯದ ಅಡಿಯಲ್ಲಿ ಮೊದಲು ಸ್ಥಾಪಿತವಾಯಿತು ಅಂತ. ಓಕೆ, ಸೊ ನಮ್ಗೆ ಗೊತ್ತಾಯಿತು, ಇಂದ್ರ ಸಾಹಿ ಪ್ರಕರಣದ ಮೂಲಕ ಬಂದ್ಬಿಟ್ಟು ತೀರ್ಪನ್ನು ಕೊಡುತ್ತು. ಸೊ ಏನು ಶಾಶ್ವತವಾಗಿ ಆಯೋಗ ಆಗಬೇಕು ಅಂತ, ಅದರ ಪ್ರಕಾರವಾಗಿ ಸ್ಟ್ಯಾಟ್ಯುಟರಿ ಬಾಡಿಯಾಗಿ ಆಗಸ್ಟ್ ಆಗಸ್ಟ್ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಸ್ಥಾಪಿತವಾಯಿತು. ಆದರೆ ಮೊದಲು ಈ ಸ್ಟ್ಯಾಟ್ಯುಟರಿ ಬಾಡಿಯಾಗಿ ಯಾವ ಒಂದು ಸಚಿವಾಲಯದಲ್ಲಿ ಅಥವಾ ಮಿನಿಸ್ಟ್ರಿ ಅಂಡರಲ್ಲಿ ಸ್ಥಾಪಿತವಾಯಿತು ಅಂದರೆ ಅದೇ Social Justice and Empowerment Ministry ಅಂಡರಲ್ಲಿ, ಅಂದರೆ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣದ ಸಚಿವಾಲಯದ ಅಡಿಯಲ್ಲಿ ಬಂದ್ಬಿಟ್ಟು ಇದು ಮೊದಲು ಸ್ಥಾಪಿತವಾಗುತ್ತೆ. ಹೇಗೆ ಸ್ಥಾಪಿತವಾಗುತ್ತೆ? ಸ್ಟ್ಯಾಟ್ಯುಟರಿ ಬಾಡಿಯಾಗಿ ಬಂದ್ಬಿಟ್ಟು ಸ್ಥಾಪಿತವಾಗುತ್ತೆ ಅನ್ನೋದು ನಿಮಗೆ ಗೊತ್ತಿರಲಿ. ಓಕೆ, Next question, so N C B ಸಿಯನ್ನು ಎರಡು ಸಾವಿರದ ಹದಿನಾರರವರೆಗೆ ಎಷ್ಟು ಬಾರಿ ಪುನರ್ರಚಿಸಲಾಗಿದೆ ಅಂತ ಕ್ವಶನ್ ಕೇಳಿದ್ದಾರೆ. ಸೊ ಟೋಟಲಾಗಿ ಬಂದುಬಿಟ್ಟು ಎರಡು ಸಾವಿರದ ಹದಿನಾರರವರೆಗೆ ಏಳು ಬಾರಿ ಬಂದುಬಿಟ್ಟು ಏನು ಮಾಡಿದ್ದಾರೆ ಅಂದರೆ ಪುನರ್ರಚನೆ ಮಾಡಲಾಗಿದೆ ಅಂತ ಗೊತ್ತಿರಲಿ. ಓಕೆ, ಸೊ ಈಗ ಪ್ರೆಸೆಂಟ್ ಎಷ್ಟನೇದು ಅಂತ ಕಮೆಂಟಲ್ಲಿ ಹೇಳಿ. ಓಕೆ, ಸೊ ಪ್ರಸ್ತುತ ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಯಾರು ಅಂತ ಕ್ವಶನ್ ಕೇಳಿದ್ದಾರೆ. ಸೊ ಇದು ರೀಸೆಂಟ್ ಟ್ರೆಂಡ್ಗೆ ಇದು ನಿಮಗೆ ಬರುವಂಥ ಚಾನ್ಸಸ್ ಕೂಡ ಇರುತ್ತೆ. ಸೊ ಪ್ರಸ್ತುತ ಯಾರಿದ್ದಾರೆ ಅಂದರೆ ಹಂಸರಾಜ್ ಗಂಗಾರಾಮ್ ಅಹಿರ್ ಬಂದ್ಬಿಟ್ಟು ನಮ್ಮ ನ್ಯಾಷನಲ್ ಕಮಿಷನ್ ಫಾರ್ ಬ್ಯಾಕ್ವರ್ಡ್ ಕ್ಲಾಸ್ದು ಏನು ಅಧ್ಯಕ್ಷರು ಪ್ರಸ್ತುತ ಆಗಿದ್ದಾರೆ. ಓಕೆ, ಸೊ ನೆಕ್ಸ್ಟ್ ಕ್ವೆಶನ್, ಪ್ರಸ್ತುತ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದ ಸಚಿವರು ಯಾರು ಅಂತ ಕೇಳಿದ್ದಾರೆ. ಓಕೆ, ಸೊ ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ವೀರೇಂದ್ರ ಕುಮಾರ್ ಕಾರ್ತಿಕ್ ಆಗಿರ್ತಾರೆ. ಓಕೆ, ಸೊ ಯಾರು ಮಿನಿಸ್ಟರ್ ಆಗಿದ್ದಾರೆ ಅಂದರೆ ಇದು social justice and empowerment ministry, ಇದು ಯಾರು ಮಿನಿಸ್ಟರ್ ಅಥವಾ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣದ ಸಚಿವಾಲಯದ ಯಾರು ಈಗಿನ ಸಚಿವರು ಅಂತ ಅಂದರೆ ಅದು ವೀರೇಂದ್ರ ಕುಮಾರ್ ಕಾರ್ತಿಕ್ ಆಗಿರ್ತಾರೆ. ಓಕೆ, ಇನ್ನು ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಸಂವಿಧಾ ಸಾಂವಿಧಾನಿಕ ಸ್ಥಾನಮಾನವನ್ನು ತಂದುಕೊಟ್ಟ ಸಂವಿಧಾನದ ತಿದ್ದುಪಡಿ ಯಾವುದು ಅಂತ ಕ್ವಶನ್ ಕೇಳಿದ್ದಾರೆ. ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಫಸ್ಟ್ ಇದು ಸ್ಟ್ಯಾಟ್ಯುಟರಿ ಬಾಡಿಯಾಗಿ ಬಂದ್ಬಿಟ್ಟು ಸ್ಟಾರ್ಟ್ ಆಗಿರೋದು, ಸ್ಥಾಪನೆ ಆಗಿರೋದು, ಕರೆಕ್ಟಾ? ಅದಾದಮೇಲೆ ಕಾನ್ಸ್ಟಿಟ್ಯೂಷನಲ್ ಬಾಡಿಯಾಗಿ ಅಂದರೆ ಸಾಂವಿಧಾನಿಕವಾಗಿ ಒಂದು ಸ್ಥಾನಮಾನವನ್ನು ತಂದುಕೊಟ್ಟಿರುವಂತಹದ್ದು ಕಾನ್ಸ್ಟಿಟ್ಯೂಷನಲ್ ಬಾಡಿಯಾಗಿ ಆಗಕ್ಕೆ ಯಾವ ಸಂವಿಧಾನ ಬಂದ್ಬಿಟ್ಟು ತಿದ್ದುಪಡಿಯನ್ನು ಮಾಡ್ತು, ಯಾವ ಸಂವಿಧಾನದ ಅಡಿಯಲ್ಲಿ ಬಂದ್ಬಿಟ್ಟು ತಿದ್ದುಪಡಿ ಆಯಿತು ಅಂತ ಕ್ವಶನ್ ಕೇಳಿದರೆ ಅದಕ್ಕೆ ಆನ್ಸರ್ ಬಂದ್ಬಿಟ್ಟು ನೂರ ಎರಡನೇ ಸಂವಿಧಾನ ತಿದ್ದುಪಡಿಯಲ್ಲಿ. ಓಕೆ, ನೂರ ಎರಡನೇ ಸಂವಿಧಾನ ತಿದ್ದುಪಡಿಯಲ್ಲಿ ಬಂದ್ಬಿಟ್ಟು ಇದು ಇದಕ್ಕೆ ಸಂವಿಧಾನಿಕ ಸಾಂವಿಧಾನಿಕ ಸ್ಥಾನಮಾನವನ್ನು ಸಿಗುತ್ತೆ. ಹಾಗಾದರೆ ಈ ನೂರ ಎರಡು ಸಂವಿಧಾನದ ತಿದ್ದುಪಡಿ ಬಂದ್ಬಿಟ್ಟು ಯಾವಾಗ ತಿದ್ದುಪಡಿಯನ್ನು ಮಾಡಿದ್ದಾರೆ ಅಂದರೆ ಇದು ಆಗಸ್ಟ್ ಆಗಸ್ಟ್ ಬಂದ್ಬಿಟ್ಟು ಆಗಸ್ಟ್ ಲೆವೆಂತ್ ಟೂ ತೌಸಂಡ್ ಏಯ್ಟೀನಲ್ಲಿ ಬಂದ್ಬಿಟ್ಟು ಇದನ್ನು ಏನು ಸಾಂವಿಧಾನಿಕ ಸ್ಥಾನಮಾನ ಬಂದು ತಂದುಕೊಡುವಂತಹದ್ದು ಗೊತ್ತಿರಲಿ. ಓಕೆನಾ? ನೂರ ಎರಡನೇ ಸಂವಿಧಾನ ತಿದ್ದುಪಡಿಯನ್ನು ಯಾವಾಗ ಮಾಡಲಾಗಿದ್ದು ಅಂದರೆ ಎರಡು ಸಾವಿರದ ಹದಿನೆಂಟು ಆಗಸ್ಟ್ ಹನ್ನೊಂದರಂದು ಬಂದ್ಬಿಟ್ಟು ಜಾರಿಗೆ ಜಾರಿಗೆ ಬರುವುದರ ಮೂಲಕ N C N C B ಸಿಗೆ ಬಂದ್ಬಿಟ್ಟು ಸಂವಿಧಾನಾತ್ಮಕ ಸ್ಥಾನಮಾನವನ್ನು ತಂದುಕೊಡುತ್ತೆ. ಅಂದರೆ ಕಾನ್ಸ್ಟಿಟ್ಯೂಷನಲ್ ಬಾಡಿಯಾಗಿ ಬಂದ್ಬಿಟ್ಟು ಆಗಕ್ಕೆ ಬಂದ್ಬಿಟ್ಟು ಈ ನೂರ ಎರಡು ಸಂವಿಧಾನದ ತಿದ್ದುಪಡಿ ಸಹಾಯವನ್ನು ಮಾಡುತ್ತೆ ಅನ್ನೋದು ನಿಮಗೆ ಗೊತ್ತಿರಬೇಕು. ಓಕೆ, ಸೊ ನೆಕ್ಸ್ಟ್ ಬಂದ್ಬಿಟ್ಟು ಮುನ್ನೂರ ಮೂವತ್ತೆಂಟನೇ ಸಂವಿಧಾನ ತಿದ್ದುಪಡಿ, ಮುನ್ನೂರ ಮೂವತ್ತೆಂಟನೇ ಎ ಸಂವಿಧಾನ ತಿದ್ದುಪಡಿ, ಮುನ್ನೂರ ಮೂವತ್ತೆಂಟನೇ ಬಿ ಸಂವಿಧಾನದ ತಿದ್ದುಪಡಿಗಳು ಯಾವ ಯಾವ ರಾಷ್ಟ್ರೀಯ ಆಯೋಗಕ್ಕೆ ಸಂಬಂಧಪಟ್ಟಂತೆ ಒಂದು ರಚನೆಗೆ ಸಂಬಂಧಿಸಿದೆ ಅಂತ ಕ್ವಶನ್ ಕೇಳಿದ್ದಾರೆ. ಓಕೆ, ಸೊ ಈ ಮುನ್ನೂರ ಮೂವತ್ತ ಎಂಟು ಬಂದ್ಬಿಟ್ಟು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಪರಿಶಿಷ್ಟ ಜಾತಿ ಎಸ್ ಸಿಗಾಗಿ ರಾಷ್ಟ್ರೀಯ ಆಯೋಗಕ್ಕೆ ಸಂಬಂಧಪಟ್ಟಿದೆ. ಸೊ ಇನ್ನು ಮುನ್ನೂರ ಮೂವತ್ತ ಎಂಟು ಎ ಬಂದ್ಬಿಟ್ಟು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಎಸ್ ಟಿ ಅಂದರೆ ಪರಿಶಿಷ್ಟ ಪಂಗಡಕ್ಕಾಗಿ ರಾಷ್ಟ್ರೀಯ ಆಯೋಗವನ್ನು ಸ್ಥಾಪಿತು ಸ್ಥಾಪನೆ ಮಾಡೋದಕ್ಕೆ ಸಂಬಂಧಪಟ್ಟಿದೆ. ಇನ್ನು ಮುನ್ನೂರ ಮೂವತ್ತ ಎಂಟು ಬಿ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಅದು ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗದ ಸ್ಥಾಪನೆಗೆ ಸಂಬಂಧಪಟ್ಟಂತೆ ಏನು ಒಂದು ಸಂವಿಧಾನದ ತಿದ್ದುಪಡಿಗೆ ಸಂಬಂಧಪಟ್ಟಿದೆ. ಹಾಗಾದರೆ ಇಲ್ಲಿ ಆಪ್ಷನ್ ಎ ಬಂದ್ಬಿಟ್ಟು ಕರೆಕ್ಟ್ ಆಗಿದೆ. ಪರಿಶಿಷ್ಟ ಜಾತಿ ಬಂದ್ಬಿಟ್ಟು ಮುನ್ನೂರ ಮೂವತ್ತೆಂಟು, ಪರಿಶಿಷ್ಟ ಪಂಗಡ ಬಂದ್ಬಿಟ್ಟು ಮುನ್ನೂರ ಮೂವತ್ತ ಎಂಟು ಎ ಆ್ಯಂಡ್ ಮುನ್ನೂರ ಮೂವತ್ತೆಂಟು ಬಿ ಬಂದ್ಬಿಟ್ಟು ಬ್ಯಾಕ್ವರ್ಡ್ ಕ್ಲಾಸ್ ಅಂದರೆ ಹಿಂದುಳಿದ ವರ್ಗಕ್ಕಾಗಿ ರಾಷ್ಟ್ರೀಯ ಆಯೋಗದ ರಚನೆಗೆ ಸಂಬಂಧಪಟ್ಟಿದೆ. ಸೊ ನೆಕ್ಸ್ಟ್ ಕ್ವೆಶನ್ ಫಿಫ್ಟಿ, ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗದ ಬಗ್ಗೆ ತಿಳಿಸುವಂಥ ಸಂವಿಧಾನದ ಭಾಗ ಮತ್ತು ವಿಧಿ ಯಾವುದು ಅಂತ ಕೇಳಿದ್ದಾರೆ. ಓಕೆ, ಸೊ ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗದ ಬಗ್ಗೆ ತಿಳಿಸುವಂಥ ನಮ್ಮ ಸಂವಿಧಾನದ ಭಾಗದಲ್ಲಿ ಎಲ್ಲಿ ವಿವರಿಸಲಾಗಿದೆ ಅಂತ ಕೇಳಿದ್ದಾರೆ. ಇದಕ್ಕೆ ಬಂದ್ಬಿಟ್ಟು ಆನ್ಸರ್ ಹದಿನಾರನೆಯ ಭಾಗ ಮತ್ತು ಮುನ್ನೂರ ಮೂವತ್ತ ಎಂಟು ಬಿ ಅಲ್ಲಿ ವಿವರಿಸಲಾಗಿದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಮುನ್ನೂರ ಮೂವತ್ತೆಂಟು ಬಿ ಬಂದ್ಬಿಟ್ಟು ಯಾವುದ್ರ ಬಗ್ಗೆ ಹೇಳುತ್ತೆ ಅಂದರೆ ನಮ್ಮ ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗದ ಸ್ಥಾಪನೆಗೆ ಸಂಬಂಧಪಟ್ಟಿದೆ, ಕರೆಕ್ಟಾ? ಸೊ ಹಾಗಾದರೆ ಹದಿನಾರನೇ ಭಾಗ ಮತ್ತು ಮುನ್ನೂರ ಮೂವತ್ತ ಎಂಟನೇ ಬಿ ಅಲ್ಲಿ ಬಂದ್ಬಿಟ್ಟು ವಿವರಿಸಲಾಗಿದೆ ಅಂತ ಗೊತ್ತಿರಲಿ. ಓಕೆ, ಸೊ ನೆಕ್ಸ್ಟ್ ಕ್ವಶನ್, ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಸಂಬಂಧಪಟ್ಟಂತೆ ಎನ್ ಸಿ ಬಿ ಸಿಗೆ ಸಂಬಂಧಪಟ್ಟಂತೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಮತ್ತು ಸದಸ್ಯರಿಗೆ ಅವರ ಸೇವಾ ಷರತ್ತು ಮತ್ತು ಅವರ ಪದ ಪದಾವಧಿ ಮತ್ತು ಅವರ ಸೇವಾ ಷರತ್ತು ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಯಾರು ನಿಯಮದ ಮೂಲಕ ನಿರ್ಧರಿಸುವಂತೆ ಇರತಕ್ಕದ್ದು ಅಂತ ಕ್ವಶನ್ ಕೇಳಿದ್ದಾರೆ. ಸೊ ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ರಾಷ್ಟ್ರಪತಿ. ಸೊ ಇದು ಬಂದ್ಬಿಟ್ಟು ನ್ಯಾಷನಲ್ ಕಮಿಷನ್ ಆಗಿರೋದ್ರಿಂದ ಬಂದ್ಬಿಟ್ಟು ಇದು ರಾಷ್ಟ್ರಪತಿ ಆಗಿರ್ತಾರೆ. ಅದು ಸ್ಟೇಟ್ ಕಮಿಷನ್ ಆಗಿದ್ರೆ ಅದು ರಾಜ್ಯಪಾಲರಾಗಿರ್ತಾರೆ. ಸೊ ಅದೊಂದು ಕ್ಲಿಯರಾಗಿ ನೋಡ್ಕೊಳ್ಳಿ. ಸೊ ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ನ್ಯಾಷನಲ್ ಕಮಿಷನ್ ಫಾರ್ ಬ್ಯಾಕ್ವರ್ಡ್ ಕ್ಲಾಸ್ನ ಅಧಿಕಾರಗಳು ಮತ್ತು ಕಾರ್ಯಗಳು ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ ಅಂತ ಕ್ವಶನ್ ಕೇಳಿದ್ದಾರೆ. ಸೊ ಇದರಲ್ಲಿ ಬಂದ್ಬಿಟ್ಟು ಫಸ್ಟ್ ಯಾವುದೆಲ್ಲ ಕೊಟ್ಟಿದ್ದಾರೆ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಹಿಂದುಳಿದ ವರ್ಗಗಳ ಸಾಮಾಜಿಕ ಆರ್ಥಿಕ ಅಭಿವೃದ್ಧಿಯಲ್ಲಿ ಭಾಗವಹಿಸುತ್ತದೆ ಮತ್ತು ಸಲಹೆಯನ್ನು ನೀಡ್ತದೆ. ಒಕ್ಕೂಟ ಮತ್ತು ಯಾವುದೇ ರಾಜ್ಯದ ಅಡಿಯಲ್ಲಿ ಅವರ ಅಭಿವೃದ್ಧಿ ಪ್ರಗತಿಯನ್ನು ಮೌಲ್ಯಮಾಪನವನ್ನು ಮಾಡುತ್ತೆ. ಓಕೆ, ಸೊ ಇದು ಕೂಡ ಕರೆಕ್ಟ್ ಇದೆ. ಇದು ವಾರ್ಷಿಕವಾಗಿ ಅಥವಾ ಆಯೋಗವು ತನಗೆ ಯಾವಾಗ ಸೂಕ್ತ ಅಂತ ಸಮಯದಲ್ಲಿ ಬಂದ್ಬಿಟ್ಟು ತನ್ನ ವರದಿಯನ್ನು ರಾಜ್ಯಪಾಲರಿಗೆ ಸಲ್ಲಿಸುತ್ತೆ ಅಂತ ಹೇಳುತ್ತೆ. ಸೊ ಇದು ಬಂದ್ಬಿಟ್ಟು ರಾಂಗ್ ಆಗಿದೆ. ಯಾಕೆ ಯಾಕೆ ಅಂದರೆ ತನ್ನ ವರದಿಯನ್ನು ಬಂದ್ಬಿಟ್ಟು ರಾಷ್ಟ್ರಪತಿಗೆ ಸಲ್ಲಿಸೋದು. ಯಾಕೆ ರಾಷ್ಟ್ರಪತಿಗೆ? ಇದು National Commission for Backward Class ಆಗಿರೋದ್ರಿಂದ ಇದು ರಾಜ್ಯಪಾಲರಿಗೆಲ್ಲ, ರಾಷ್ಟ್ರಪತಿಗೆ ಬಂದ್ಬಿಟ್ಟು ಸಲ್ಲಿಸೋದೆ. ಮೊಕದ್ದಮೆಯನ್ನು ಪ್ರ ಪ್ರಶ್ನಿಸುವಾಗ ಇದು ಸಬ್ ಸಿವಿಲ್ ನ್ಯಾಯಾಲಯದ ಅಧಿಕಾರವನ್ನು ಹೊಂದಿದೆ. ಹೌದು, ಇದು ಕೂಡ ಕರೆಕ್ಟ್ ಆಗಿದೆ. ಹಾಗಾದ್ರೆ ಇಲ್ಲಿ ಎ ಮತ್ತು ಸಿ ಮಾತ್ರ ಕರೆಕ್ಟ್ ಆಗಿದೆ ಅನ್ನೋದು ನಿಮಗೆ ಗೊತ್ತಿರಲಿ. ಓಕೆ, ಸೊ ಈ ಥರನೇ ಕ್ವಶನ್ ಬರುತ್ತೆ. ಸಮ್ಟೈಮ್ ನೀವು ಕನ್ಫ್ಯೂಷನ್ ಆಗುವಂಥ ಚಾನ್ಸಸ್ ಹೈ ಇರುತ್ತೆ. ಯಾಕೆಂದರೆ ಕ್ವಶನ್ ಕ್ವಶನ್ ಆ್ಯಂಡ್ ಕ್ವಶನ್ ಈಸಿಯಲ್ಲೇ ಇರುತ್ತೆ, ಬಟ್ ನೀವು ಕ್ವಶನ್ನ ಕರೆಕ್ಟಾಗಿ ಓದಿಲ್ಲ ಅಂದರೆ ಏನು ಸಮ್ ಟೈಮ್ ನಿಮಗೆ ಅದೇ ಸರಿ ಅಂತ ಅನಿಸ್ಬಿಟ್ಟು ಟಿಕ್ ಮಾಡ್ಕೊಂಡ್ಬಿಡ್ತೀರಾ. ಸೊ ಅದರಿಂದ ದಯವಿಟ್ಟು ಕ್ವಶನ್ನ ಕರೆಕ್ಟಾಗಿ ಓದಿ ಟಿಕ್ ಮಾಡುವಂಥ ಪ್ರಯತ್ನವನ್ನು ಮಾಡಿ, ಓಕೆನಾ? ಸೊ ಅಲ್ಲದೆ ಬಂದುಬಿಟ್ಟು ಇದೇನು ಮಾಡುತ್ತೆ ಅಂದರೆ, ಇದು ಸಿವಿಲ್ ನ್ಯಾಯ ನಿಮಗೆ ಆಲ್ರೆಡಿ ಗೊತ್ತಿದೆ. ಮೊಕದ್ದಮೆಯನ್ನು ಪ್ರವೇಶಿಸುವ ಇದು ಪ್ರಶ್ನಿಸುವಾಗ ಅದು ಸಿವಿಲ್ ನ್ಯಾಯಾಲಯದ ಎಲ್ಲ ಅಧಿಕಾರವನ್ನು ಹೊಂದಿರುತ್ತೆ. ಅಲ್ಲದೆ ಬಂದುಬಿಟ್ಟು ಇದು ವಾರ್ಷಿಕವಾಗಿ ತನ್ನ ವರದಿಯನ್ನು ಸಲ್ಲಿಸುತ್ತಲ್ವಾ, ಅದು ರಾಷ್ಟ್ರಪತಿಗೆ ಸಲ್ಲಿಸುತ್ತೆ. ಅಂತಹ ಅಂಥ ಸಂದರ್ಭದಲ್ಲಿ ರಾಷ್ಟ್ರಪತಿಯವರು ಏನು ಮಾಡ್ತಾರೆ ಅಂದರೆ ಆ ವರದಿಯನ್ನು ತಗೊಳ್ತಾರೆ, ತಗೊಂಡ್ಬಿಟ್ಟು ಸಂಸತ್ತಿನ ಉಭಯ ಸದನದ ಮುಂದೆ ಬಂದು ಕೂಡ ಇಡ್ತಾರೆ. ಓಕೆ, ಅದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅಲ್ಲದೆ ಇದು ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳ ಏನು ಸಾಮಾಜಿಕ ಆರ್ಥಿಕ ಅಭಿವೃದ್ಧಿಯಲ್ಲಿ ಇದು ಭಾಗವಹಿಸ್ತಾ ಇರುತ್ತೆ. ಮತ್ತು ಇದ್ರ ರಿಲೇಟೆಡ್ ಆಗಿ ಅದು ಏನು ಮಾಡುತ್ತೆ, ಸಜೆಷನ್ನ ಕೂಡ ಕೊಡುತ್ತೆ. ಮತ್ತು ಇದಕ್ಕೆ ರಿಲೇಟೆಡ್ ಆಗಿ ರಾಜ್ಯದಲ್ಲಿ ಏನಾದರೂ ಅಭಿವೃದ್ಧಿ ಪ್ರಗತಿಯನ್ನು ಏನಾದರೂ ಇದೆ ಅಂದರೆ ಅದ್ರದ್ದು ಪರವಾಗಿ ಕೂಡ ಮೌಲ್ಯಮಾಪನ ಕೂಡ ಮಾಡುತ್ತೆ. ಅಲ್ಲದೆ ಸಂವಿಧಾನದ ಅಡಿಯಲ್ಲಿ ಯಾವುದೇ ಇತರ ಕಾನೂನಿನ ಅಡಿಯಲ್ಲಿ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದವರು ಯಾರಾದರೂ ಇದ್ದರೆ ಅವರಿಗೆ ಸಂಬಂಧಪಟ್ಟಂತೆ ಸುರಕ್ಷತೆಗೆ ಎಲ್ಲ ವಿಷಯವನ್ನು ತನಿಖೆ ಕೂಡ ಮಾಡುತ್ತೆ, ಮೇಲ್ವಿಚಾರಣೆ ಕೂಡ ಮಾಡುತ್ತೆ ಅನ್ನೋದು ನಿಮಗೆ ಗೊತ್ತಿರಲಿ. ಓಕೆ, ಸೊ ಇದಿಷ್ಟು ಬಂದುಬಿಟ್ಟು ಇವತ್ತಿನ ವಿಡಿಯೋ. ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. Thank you.